2018ರಿಂದ ಯಾವಾಗ ಈ ಒಕ್ಕೂಟದ ಸರ್ಕಾರ ಸಂಸತ್ನಲ್ಲಿ ಎರಡನೇ ಬಾರಿಗೆ ಅಧಿಕಾರಕ್ಕೆ ಬಂತೋ ಅಲ್ಲಿನಿಂದ ಅದು ತನ್ನ ಪ್ರಜೆಗಳ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಮತ್ತು ವಿರೋಧಿಸುವ ಈ ರೀತಿಯ ಅಸಮಾನತೆಯನ್ನು ವಿರೋಧಿಸುವ ಅಭಿವ್ಯಕ್ತಿಯ ಮೇಲೆ, ವಿಚಾರಗಳ ಮೇಲೆ ಯಾವ ರೀತಿ ಪ್ರಹಾರಗಳನ್ನು ಮಾಡ್ತಾ ಇದೆ ಅಂತಂದರೆ, 2018ರಿಂದ ಒಂದು 1967ರಲ್ಲಿ ಯೂಪಾ ಅಂತ ಅನ್ಲಾಫುಲ್ ಆ್ಯಕ್ಟಿವಿಟೀಸ್ ಪ್ರಿವೆನ್ಷನ್ ಆ್ಯಕ್ಟ್ ಅನ್ನೋದು 1967ರಲ್ಲಿ ಬಂದಿತ್ತು. ಈ 1967ರಲ್ಲಿ ಬಂದ ಈ ಆ್ಯಕ್ಟ್ ಏನಿದೆ, ಅಪರಾಧದ ಒಂದು ಸಂಹಿತೆ ಏನಿದೆ, ಅದನ್ನು ಅತ್ಯಂತ ದೇಶವನ್ನು ಅಭದ್ರಗೊಳಿಸುವ ಶಕ್ತಿಗಳು ಯಾರಿರ್ತಾರೋ ಅವರ ಮೇಲೆ ಮಾತ್ರ ಪ್ರಯೋಗಿಸಲಾಗ್ತಿತ್ತು. ಆದರೆ 2014ರಲ್ಲಿ ಈ ಪ್ರಭುತ್ವ ಬಂದ ನಂತರ ಆ ಯೂಪಾ ಕಾಯ್ದೆಯಡಿ ಬಂಧಿಸುವವರ ಸಂಖ್ಯೆ ಜಾಸ್ತಿ ಆಗಿರೋದು ಮಾತ್ರ ಅಲ್ಲ, ಎಷ್ಟು ಜಾಸ್ತಿ ಆಗಿದೆ ಅಂದರೆ 120% ಯೂಪಾ ಪ್ರಕರಣಗಳು ಜಾಸ್ತಿ ಆಗಿವೆ. ಮತ್ತು ಆ ಯೂಪಾ ಪ್ರಕರಣಗಳಲ್ಲಿ ಯಾರನ್ನು ಬಂಧಿಸ್ತಾ ಇದ್ದಾರೆ, ಯಾರು ಜನರು ಅಸಮಾನತೆಯಿಂದ ಬಳಲ್ತಾ ಇದ್ದಾರೆ, ಅವರಿಗೆ ನ್ಯಾಯ ಕೊಡಿ, ಸಮಾನತೆ ಕೊಡಿ ಅಂತ ಯಾರೆಲ್ಲ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೋ ಅಂಥವ್ರನ್ನೆಲ್ಲ ಯೂಪಾ ಕಾಯ್ದೆಯಡಿ ಜೈಲಿಗೆ ತಳ್ಳಲಾಗ್ತಾ ಇದೆ. ಯೂಪಾ ಕಾಯ್ದೆ ಬಹಳ ಕರಾಳವಾದ ಕಾಯ್ದೆ ಆಗಿದೆ. ಇದುವರೆಗೂ ದೇಶದಲ್ಲಿ 2014ರಿಂದ 2021ರವರೆಗೆ ಇದೇ 9 ವರ್ಷಗಳಲ್ಲಿ 10,552 ಯೂಪಾ ಪ್ರಕರಣಗಳನ್ನು ದಾಖಲೆ ಮಾಡಲಾಗಿದೆ. 10 ವರ್ಷಗಳಲ್ಲಿ ಅತ್ಯಂತ ಕಠಿಣವಾದ ಅಪರಾಧ ಸಂಹಿತೆಯಡಿ 10,552 ಜನರನ್ನು, ಅದರಲ್ಲಿ 154 ಜನ ಪತ್ರಕರ್ತರನ್ನು, ಅದರಲ್ಲಿ 50% 30 ವರ್ಷದ ಕೆಳಗಿನ ಯುವಕರನ್ನು ಯೂಪಾ ಕಾಯ್ದೆಯಡಿ ಯಾತಕ್ಕೆ ಬಂಧಿಸಲಾಗ್ತಾ ಇದೆ ಅಂತಂದರೆ, ಈ ಪತ್ರಕರ್ತರು ಅಭಿವ್ಯಕ್ತಿಯನ್ನು ಜನರಿಗೆ ತಿಳಿಸ್ತಾ ಇದ್ದಾರೆ. ಇಲ್ಲಿ ನೋಡಿ, ಸಂಪತ್ತಿದ್ದರೂ ಸಂಪತ್ತಿನ ಅಸಮಾನ ಹಂಚಿಕೆ ಇದೆ, ಇಲ್ಲಿ ಆರೋಗ್ಯದ ಅಸಮಾನತೆ ಇದೆ, ಇಲ್ಲಿ ಶಿಕ್ಷಣದ ಕೊರತೆ ಇದೆ, ಇಲ್ಲಿ ಮಾನವ ಸಂಪನ್ಮೂಲದ ಅಭಿವೃದ್ಧಿಯ ಕೊರತೆ ಇದೆ ಅಂತ ಜನರಿಗೆ ತಿಳಿಸಿ ಹೇಳಿದರೆ, ಜನ ಅದಕ್ಕೆ ಅರಿವಿಗೆ ಬಂದರೆ ಈ ರೀತಿಯ ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸುವ ಸರ್ಕಾರವನ್ನು ಜನಗೆ ಕೆಳಗಿಳಿಸಿ ಬಿಟ್ಟಾರು ಎಂಬ ಹೆದರಿಕೆಯಲ್ಲಿ ಪತ್ರಕರ್ತರನ್ನು, ಸಾಮಾಜಿಕ ಕಾರ್ಯಕರ್ತರನ್ನು ಮತ್ತು ಪ್ರಜ್ಞಾವಂತ ಪ್ರಜೆಗಳನ್ನು ಹೆಚ್ಚು ಹೆಚ್ಚಾಗಿ ಯೂಪಾ ಕಾಯ್ದೆಯಡಿ ಬಂಧಿಸಿ ಸೆರೆಗೆ ತಳ್ಳಲಾಗ್ತಾ ಇದೆ. ಮತ್ತು ಆ ಮೂಲಕ ಪ್ರತಿಭಟನೆಯ ಧ್ವನಿಯನ್ನು ಹತ್ತಿ ಹಾಕಲಾಗ್ತಾ ಇದೆ. ಆ ಮೂಲಕ ಸರ್ವಾಧಿಕಾರದ ಪ್ರಭುತ್ವವನ್ನು ಜಾರಿ ಮಾಡಲಾಗ್ತಾ ಇದೆ. ಆ ಕಾರಣಕ್ಕಾಗಿಯೇ ಭಾರತದ ಎಲೆಕ್ಟೋರಲ್ ಡೆಮಾಕ್ರಸಿ ಇಂಡೆಕ್ಸ್ ಅತ್ಯಂತ ಕುಸಿದಿದೆ ಮತ್ತು ಇದು ಸರ್ವಾಧಿಕಾರದಡಿಯ ಪ್ರಭುತ್ವವಾಗಿ ಬದಲಾಗ್ತಾ ಇದೆ. ಈ ಚುನಾವಣೆಯಲ್ಲಿ ನೀವೇನಾದರೂ ಈ ಪ್ರಕ್ರಿಯೆಯನ್ನು ಉತ್ಕರ್ಷಕ್ಕೆ ಒಯ್ತಿರುವ ಈ NDA ಒಕ್ಕೂಟವನ್ನೇನಾದರೂ ಆಡಳಿತಕ್ಕೆ ತಂದರೆ ಭಾರತದಲ್ಲಿ ಪ್ರಜಾಪ್ರಭುತ್ವ ನಾಶ ಆಗಿ ಹೋಗ್ತದೆ ಅನ್ನೋದಕ್ಕೆ ಹೆಚ್ಚಿನ ಪುರಾವೆಗಳ ಅವಶ್ಯಕತೆ ಇಲ್ಲ. ಪ್ರಜೆಗಳಾಗಿ, ಪ್ರಜ್ಞಾವಂತರಾಗಿ ನೀವು ಈಗ ನಿರ್ಧಾರ ಮಾಡಬೇಕಾಗಿದೆ, ಈ ಪ್ರಜಾಪ್ರಭುತ್ವವನ್ನು ಉಳಿಸಿಕೊಳ್ತಿರೋ ಇಲ್ವೋ ಅಂತ. ನೀವು ನಾನು ಹೇಳಿದ ಭಾರತದ 1% ಜನರು ಯಾರು 40% ಸಂಪತ್ತನ್ನು ಕಬ್ಜಾದಲ್ಲಿಟ್ಕೊಂಡಿರೋ ಮತದಾರರಾಗಿದ್ದರೆ ನೀವು ಯಾರ ಕಡೆ ಇದ್ದೀರಿ ಅಂತ ನಾನು ಹೇಳ್ಬೋದು. ಆದರೆ ನೀವೆಲ್ಲ 50% ಏನು ಸಂಪತ್ತಿನ 3%ನ್ನು ಹಂಚಿಕೊಳ್ಳಲಿಕ್ಕೆ ಒದ್ದಾಡ್ತಿರುವಂಥ, ಹಸಿವಿನಿಂದ ನರಳುತ್ತಿರುವಂಥ, ನಿರುದ್ಯೋಗದ ಸ್ಥಿತಿಯಲ್ಲಿರುವಂಥ, ಉದ್ಯೋಗ ಇದ್ದರೂ ಕಾಯಂ ಉದ್ಯೋಗ ಇಲ್ಲದೆ ಇರುವಂತಹ, ಆರೋಗ್ಯದಿಂದ ವಂಚಿತರಾಗಿರುವಂತಹ, ಶಿಕ್ಷಣದಿಂದ ವಂಚಿತರಾಗಿರುವಂತಹ 50-60% ಜನ ಏನಿದ್ದೀರಿ, ನಿಮಗೆ ಇದು ಅರಿವಾಗದೇ ಇದ್ದರೆ, ನೀವು ಈಗಿರೋ ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸ್ತಿರೋ ಈ ಒಕ್ಕೂಟವನ್ನೇನಾದರೂ ನೀವು ಅಧಿಕಾರಕ್ಕೆ ತಂದ್ರಿ ಅಂತಾದರೆ ನೀವು ಖಂಡಿತವಾಗಿಯೂ ಭಾರತದ ಸರ್ವಾಧಿಕಾರಕ್ಕೆ ಹೋಗ್ತೀರಿ. ಮತ್ತು ನೀವು ಇನ್ನು ಮುಂದೆ ನಮಗೆ ಹಸಿವಿದೆ, ಅಸಮಾನತೆ ಇದೆ, ಆರೋಗ್ಯ ಇಲ್ಲ, ಶಿಕ್ಷಣ ಇಲ್ಲ ಅಂತ ಧ್ವನಿ ಎತ್ತಲಿಕ್ಕೆ ಸಾಧ್ಯವಾಗದಂತಹ ಮತ್ತು ಧ್ವನಿ ಎತ್ತಿದರೆ ಈ 10,452 ಜನ ಯೂಪಾ ಕೇಸ್ ಏನಿದೆ ಅದು 20,000 30,000 ಹೋಗಿ ಹೆಚ್ಚುತ್ತಾ ಹೋಗಿ ದೇಶವನ್ನೇ ಸೆರೆಮನೆ ಮಾಡುವಂಥ ಪರಿಸ್ಥಿತಿ ಇನ್ನು 5 ವರ್ಷಗಳಲ್ಲಿ ಬರಲಿಕ್ಕಿದೆ. ಹಾಗಾಗಿ ಪ್ರಜೆಗಳೇ ಯೋಚನೆ ಮಾಡಿ, ನೀವು ಈ ಒಕ್ಕೂಟವನ್ನು ಮತ್ತೆ ಅಧಿಕಾರಕ್ಕೆ ತರ್ತೀರಾ, ಪ್ರಜಾಪ್ರಭುತ್ವವನ್ನು ಉರುಳಿಸ್ಲಿಕ್ಕೆ ನಿಮ್ಮ ಸಹಾಯ ಹಸ್ತವನ್ನು ನೀಡ್ತೀರೋ, ಅಥವಾ ಈ ಒಕ್ಕೂಟವನ್ನು ವಿರೋಧಿಸಿ ಇದನ್ನು ಉರುಳಿಸ್ತೀರೋ ಮತ್ತು ನಿಮ್ಮ ಪ್ರಜಾಪ್ರಭುತ್ವವನ್ನು, ನಿಮ್ಮ ಸುಖಿ ಜೀವನವನ್ನು, ನಿಮ್ಮ ಮಾನವ ಸಂಪನ್ಮೂಲವನ್ನು, ನಿಮ್ಮ ಸಂಪತ್ತನ್ನು ನಿಮ್ಮ ಹಕ್ಕಾಗಿ ವಾಪಸ್ ಪಡೀಲಿಕ್ಕೆ ಅವಕಾಶ ಮಾಡಿಕೊಡುವಂತಹ ಸಾಂವಿಧಾನಿಕ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ತೀರಾ? ಈ ಚುನಾವಣೆ ಆ ಅರ್ಥದಲ್ಲಿ ಬಹಳ ಮುಖ್ಯವಾದ ಚುನಾವಣೆಯಾಗಿದೆ. ಇದು ಭಾರತದ ಸಾಂವಿಧಾನಿಕ ಪ್ರಜಾಪ್ರಭುತ್ವದ ಉಳಿವು ಅಥವಾ ಅಳಿವು, ಭಾರತ ಸಾಂವಿಧಾನಿಕ ಪ್ರಜಾಪ್ರಭುತ್ವದಿಂದ ಸರ್ವಾಧಿಕಾರಿ ಪ್ರಭುತ್ವವಾಗುವುದರ ಕಡೆಗೆ ಹೆಜ್ಜೆ ಅಥವಾ ಅದನ್ನು ತಡೆದು ಮತ್ತೊಮ್ಮೆ ರೋಗದಿಂದ ಗುಣಮುಕ್ತವನ್ನಾಗಿ ಮಾಡಿ ಆರೋಗ್ಯವಂತ ಪ್ರಜಾಪ್ರಭುತ್ವವನ್ನು ಮಾಡಲಿಕ್ಕೆ ನಿಮ್ಮ ಕೈಯಲ್ಲಿರೋ ಹಕ್ಕಿನ ಚಲಾವಣೆ, ಇದನ್ನು ನಿರ್ಧರಿಸುವ ಚುನಾವಣೆಯಾಗಿದೆ. ಹಾಗಾಗಿ ನಾನು ನಿಮ್ಮ ಮುಂದೆ ಬಂದು ಈ ಮಾತುಗಳನ್ನ ಹೇಳ್ತಾ ಇದ್ದೇನೆ.
ಹೀಗಿಲ್ಲದೆ ಹೋದರೆ ಭಾರತದಲ್ಲಿ ಯಾತಕ್ಕೆ ಈ ರೀತಿ ಈ ನಮ್ಮ ರೈತರು ಬೀದಿಗೆ ಬಂದು ಚಳವಳಿ ಮಾಡಿದರು? ಆ ರೀತಿ ಚಳವಳಿಯನ್ನು ಬಡವರು ಯಾಕೆ ಮಾಡ್ತಾ ಇಲ್ಲ, ಶಿಕ್ಷಣ ಇಲ್ಲದವರು ಯಾತಕ್ಕೆ ಮಾಡ್ತಾ ಇಲ್ಲ, ನಿರುದ್ಯೋಗಿಗಳು ಯಾಕೆ ಮಾಡ್ತಾ ಇಲ್ಲ ಅಂತ ನೀವು ನೋಡಿದರೆ ಈ ಸರ್ವಾಧಿಕಾರಿ ಪ್ರಜಾಪ್ರಭುತ್ವದ ಲಕ್ಷಣವನ್ನು ನೀವು ನೋಡ್ಬೋದಾಗತ್ತೆ. ಇಲ್ಲಿ ಜನರನ್ನು, ಬಡವರನ್ನು ಬಡವರ ವಿರುದ್ಧ ಎತ್ತಿ ಕಟ್ಟಲಾಗ್ತಾ ಇದೆ, ಉದ್ಯೋಗಹೀನರನ್ನು ಉದ್ಯೋಗಹೀನರ ವಿರುದ್ಧ ಎತ್ತಿ ಕಟ್ಟಲಾಗ್ತಾ ಇದೆ, ಇಲ್ಲಿ ಹಸಿವಿನಿಂದ ಇರೋರನ್ನು ಹಸಿವಿನಿಂದ ಇರೋರ ವಿರುದ್ಧ ಎತ್ತಿ ಕಟ್ಟಲಾಗ್ತಾ ಇದೆ. ಯಾವ ಆಧಾರದಲ್ಲಿ ಎತ್ತಿ ಕಟ್ಟಲಾಗ್ತಾ ಇದೆ? ಕೋಮು ವಿದ್ವೇಷದ ಭಾವನೆಗಳನ್ನು ಉದ್ರೇಕಿಸಿ ಕೋಮು ವಿಭಜನೆಯ ಮೂಲಕ ಈ ಉದ್ರೇಕವನ್ನು ಹುಟ್ಟಿಹಾಕಲಾಗ್ತಾ ಇದೆ. ಈ ರೀತಿ ಅಸಮಾನತೆಗೆ, ನಿಮ್ಮ ಅಸುಖಿ ಸ್ಥಿತಿಗೆ ಕಾರಣ ನಾವು ಆಡಳಿತ ಮಾಡಿ ಸಂಪತ್ತನ್ನು ಉತ್ಪಾದಿಸಿ ಅದನ್ನು ಶ್ರೀಮಂತರ ಕೈಗೆ ಕೊಟ್ಟು ನಿಮ್ಮನ್ನು ನಿರುದ್ಯೋಗಿಗಳನ್ನಾಗಿ, ಆರೋಗ್ಯ ವಂಚಿತರನ್ನಾಗಿ, ಶಿಕ್ಷಣ ವಂಚಿತರನ್ನಾಗಿ, ಸುಖದಿಂದ ವಂಚಿತರನ್ನಾಗಿ ಮಾಡ್ತಿರೋದು ಕಾರಣ ಅಲ್ಲ. ಇದಕ್ಕೆ ಕೋಮು, ಇನ್ನೊಂದು ಕೋಮಿನವರು ಕಾರಣ, ಅಲ್ಪಸಂಖ್ಯಾತರು ಕಾರಣ ಅನ್ನೋ ಪ್ರಚಾರವನ್ನು ಖುದ್ದಾಗಿ ಪ್ರಧಾನಮಂತ್ರಿಯವರೇ ಮುಂದೆ ನಿಂತು ಮಾಡ್ತಾ ಇದ್ದಾರೆ. ಇದರ ಲಕ್ಷಣಗಳನ್ನು ನೀವು ನೋಡಬಹುದು. ಒಂದು ಪ್ರಜಾಪ್ರಭುತ್ವದಲ್ಲಿ ಎಲ್ಲ ಮತಧರ್ಮಗಳ, ಎಲ್ಲ ಜಾತಿಗಳವರನ್ನು ಸಮಾನವಾಗಿ ನಡೆಸ್ಕೊಳ್ಬೇಕಾಗತ್ತೆ, ಸಮಾನ ನ್ಯಾಯವಾಗಿ ಸ್ವಾತಂತ್ರ್ಯ ನ್ಯಾಯವನ್ನು ಕೊಡಬೇಕಾಗತ್ತೆ. ಆದರೆ ಆ ಕಾರಣಕ್ಕಾಗಿಯೇ ನಮ್ಮ ಸರ್ಕಾರದಲ್ಲಿರುವ ಯಾರೇ ಆದರೂ ಸಹ ತಾನು ಒಂದು ಕೋಮಿನ ಪರವಾಗಿ, ಒಂದು ಕೋಮನ್ನು ರಕ್ಷಕನಾಗಿ, ಇನ್ನೊಂದು ಕೋಮನ್ನು ದ್ವೇಷಿಸುವನಾಗಿ ನಾನು ಆಡಳಿತ ಮಾಡ್ತೇನೆ ಅಂತ ನಾಮಕಾವಸ್ಥೆಗಾದರೂ ತೋರಿಸ್ಕೊಳ್ಬಾರ್ದು. ನಾನು ಎಲ್ಲ ಕೋಮಿಗೂ ಸಮಾನವಾದ ನ್ಯಾಯವನ್ನು, ಸಮಾನವಾದ ಸ್ವಾತಂತ್ರ್ಯವನ್ನು, ಸಮಾನವಾದ ಹಕ್ಕನ್ನು ನಾನು ಕೊಡ್ತೇನೆ ಅನ್ನೋ ಭರವಸೆಯನ್ನು ಪ್ರಜೆಗಳಲ್ಲಿ ಕೊಡಬೇಕು ಮತ್ತು ವಿಶ್ವಾಸನ ಪ್ರಜೆಗಳಲ್ಲಿ ಮೂಡಿಸ್ಬೇಕು. ಆದರೆ ನಮ್ಮ ಪ್ರಧಾನಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಅವರು ಅಲ್ಪಸಂಖ್ಯಾತರಾದ ಬಡವರನ್ನು ಬಹುಸಂಖ್ಯಾತರಾದ ಬಡವರ ವಿರುದ್ಧ ಎತ್ತಿ ಕಟ್ಟಲಿಕ್ಕೆ ಬಹುಸಂಖ್ಯಾವಾದವನ್ನು ಮುಂದೆ ತರ್ತಾ ಇದ್ದಾರೆ ಮತ್ತು ಈ ಭಾರತ ಬಹುಸಂಖ್ಯಾತ ಮತೀಯರ ರಾಷ್ಟ್ರವನ್ನಾಗಿ ಮಾಡ್ತೇನೆ ಅನ್ನೋದನ್ನು ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ ಮತ್ತು ಆ ರೀತಿಯ ಆಚರಣೆಗಳನ್ನು ನಡೆಸಲಿಕ್ಕೆ ಸಂಸತ್ ಪ್ರಜಾಪ್ರಭುತ್ವವನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ವೀಕ್ಷಕರೇ, ನೀವು ಗಮನಿಸಿರ್ಬೋದು, ಭಾರತದಲ್ಲಿ ರಾಮ ಮಂದಿರ ಉದ್ಘಾಟನೆ ಆಯಿತು. ರಾಮ ಮಂದಿರ ಉದ್ಘಾಟನೆಯನ್ನು ಮಾಡುವಾಗ ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಅದನ್ನು ಒಂದು ಖಾಸಗಿ ಟ್ರಸ್ಟ್ ಆ ಮಂದಿರವನ್ನು ಕಟ್ಟಬೇಕು. ಅದರ ನ್ಯಾಯ ನ್ಯಾಯಗಳೇನೇ ಇರಲಿ, ಅದರ ಚರ್ಚೆಗೆ ನಾನು ಹೋಗೋದಿಲ್ಲ. ಆದರೆ ಆ ಮಂದಿರ ನಿರ್ಮಾಣವಾಗಿ ಅದನ್ನೊಂದು ಖಾಸಗಿ ಟ್ರಸ್ಟ್ ಅದನ್ನು ಒಂದು ಮಂದಿರವಾಗಿ ನಡೆಸಬೇಕು, ಇದರಲ್ಲಿ ಸರ್ಕಾರದ ಪಾತ್ರವಿಲ್ಲ ಅಂತ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳಿತ್ತು. ಆದರೆ ಆ ಟ್ರಸ್ಟ್ ಅಷ್ಟು ಒಂದು ಕಡೆ ಇರಲಿ, ಮೊನ್ನೆ ಜನವರಿಯಲ್ಲಿ ಅದನ್ನು ಉದ್ಘಾಟನೆ ಮಾಡುವಾಗ ಸ್ವತಃ ಪ್ರಧಾನಮಂತ್ರಿಯವರು ತಾನು ಬಹುಸಂಖ್ಯಾತ ಕೋಮಿಗೆ ಸೇರಿದವನು ಅಂತ ತೋರಿಸಿಕೊಳ್ಳುವ ಹಾಗೆ ದೇಶದಾದ್ಯಂತ ಪ್ರವಾಸ ಮಾಡಿ ಆ ರಾಮ ಮಂದಿರ ನಿರ್ಮಾಣದ, ಆ ರಾಮ ಮಂದಿರ ಉದ್ಘಾಟನೆಯ ವೇಳೆ ತಾನು ಯಾವ ಕೋಮಿನವನು, ತಾನು ಯಾವ ಕೋಮಿನ ಪರವಾಗಿದ್ದೇನೆ ಮತ್ತು ಯಾರ ಹಿತವನ್ನು ರಕ್ಷಣೆ ಮಾಡ್ತೇನೆ ಅಂತ ಇಡೀ ದೇಶಕ್ಕೆ ಮತ್ತು ಜಗತ್ತಿಗೆ ಸಾರುವ ಹಾಗೆ ನಡ್ಕೊಂಡಿದ್ದಾರೆ. ಆ ಮೂಲಕ ಅಲ್ಪಸಂಖ್ಯಾತರಲ್ಲಿ, ಕೆಳಜಾತಿಯವರಲ್ಲಿ ಅಧಿಕಾರ ಯಾರ ಕೈಯಲ್ಲಿದೆ, ಈ ಅಧಿಕಾರ ಮುಂದುವರೆದರೆ ತಮ್ಮ ಪರಿಸ್ಥಿತಿ ಏನು ಅನ್ನೋ ಸಂಕೇತವನ್ನು ಈಗಾಗಲೇ ಪ್ರಜೆಗಳಿಗೆ ನೀಡಿಬಿಟ್ಟಿದ್ದಾರೆ. ರಾಮ ಮಂದಿರದ ಉದ್ಘಾಟನೆ ಹಾಗಿರಲಿ, ಭಾರತದ ಪ್ರಜಾಪ್ರಭುತ್ವದ ದೇವಸ್ಥಾನ ಅಥವಾ ಪವಿತ್ರ ಸ್ಥಾನವಾದ ಸಂಸತ್ ಭವನ ಏನಿದೆ, ನೂತನ ಸಂಸತ್ ಭವನದ ಉದ್ಘಾಟನೆಯ ವೇಳೆಗೆ ಅದು ನಿಜವಾಗ್ಲೂ ಪ್ರಜಾಪ್ರಭುತ್ವವಾಗಿದ್ದರೆ ಇಲ್ಲಿ ಪ್ರಜಾಪ್ರಭುತ್ವವನ್ನು ಪ್ರತಿನಿಧಿಸುವ, ಸಾಮಾನ್ಯ ಜನರನ್ನು ಪ್ರತಿನಿಧಿಸುವ ಎಲ್ಲ ಸಂಸದರು, ಎಲ್ಲ ಶಾಸಕರು ಮತ್ತು ಈ ಎಲ್ಲ ಸಂಸದರು ಮತ್ತು ಶಾಸಕರನ್ನು ದೇಶದಾದ್ಯಂತ ಈ ಆಡಳಿತ ವ್ಯವಸ್ಥೆಯ ಮುಖ್ಯಸ್ಥರಾಗಿ ಪ್ರತಿನಿಧಿಸುವ ನಮ್ಮ ರಾಷ್ಟ್ರಪತಿಗಳು ಅವರು ಪ್ರತಿನಿಧಿಸಬೇಕಿತ್ತು. ಅವರು ಸಂಸತ್ ಭವನವನ್ನು ಉದ್ಘಾಟನೆ ಮಾಡಬೇಕಾಗಿತ್ತು. ಅವರು ಸಂಸತ್ ಭವನವನ್ನು ಪ್ರಜಾಪ್ರಭುತ್ವದ ರೀತಿಯಲ್ಲಿ ದೇಶಕ್ಕೆ ಅರ್ಪಿಸಬೇಕಾಗಿತ್ತು. ಆದರೆ ಈ ನೂತನ ಸಂಸತ್ ಭವನದ ಉದ್ಘಾಟನೆ ಹೇಗೆ ನಡೀತು ಅನ್ನೋದನ್ನು ನೀವು ನೋಡಿದಿರಿ. ಇಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ರಾಷ್ಟ್ರಪತಿಗಳನ್ನು ಆ ಸಮಾರಂಭಕ್ಕೆ ಕರೀಲಿಲ್ಲ, ಯಾವುದೇ ಸಂಸದರನ್ನು ಆ ಪ್ರಭುತ್ವ ಸಮಾರಂಭಕ್ಕೆ ಕರೀಲಿಲ್ಲ, ವಿರೋಧ ಪಕ್ಷಗಳನ್ನು ಹೊರಗಿಟ್ಟರು ಮತ್ತು ವೈದಿಕ ಆಚರಣೆಗಳನ್ನು ಆಚರಿಸುವಂತಹ ಬಹುಸಂಖ್ಯಾತ ಮತಸ್ಥರನ್ನು ಕರೆಸಿ ವೈದಿಕ ಆಚರಣೆಗಳನ್ನು ನಡೆಸುವ ಮೂಲಕ ಸಂಸತ್ ಭವನವನ್ನು ಉದ್ಘಾಟನೆ ಮಾಡಿದರು ಅಂತಂದರೆ ಅವರು ಏನನ್ನು ನಮಗೆ ಸೂಚಿಸ್ತಾ ಇದ್ದಾರೆ ಅಂದರೆ, ಇನ್ನು ಮುಂದೆ ಭಾರತದ ಸಂಸತ್ ನಡಾವಳಿಯ ಮುಖ್ಯ ಸ್ಥಾನ, ಪವಿತ್ರ ಸ್ಥಾನ ಏನಿದೆ ಅದು ಬಹುಸಂಖ್ಯಾತರ ಕಬ್ಜಾದಲ್ಲಿ ಬಂದಿದೆ ಮತ್ತು ಬಹುಸಂಖ್ಯಾತ ಮತೀಯರ ಆಡಳಿತ ತನ್ನಂತಹ ಸರ್ವಾಧಿಕಾರ ಇರೋನ ಕೈಯಲ್ಲಿ ಮಾತ್ರ ಇರ್ತದೆ. ಅದು ಹೇಗೆ ಈ ಸಂಸತ್ ಪ್ರಜಾಪ್ರಭುತ್ವ ನಡೀತದೆ ಅನ್ನೋದನ್ನು ನಾನು ನಿರ್ಧರಿಸ್ತೇನೆ ಅನ್ನೋ ಒಂದು ಸಂಕೇತವನ್ನು ಇಡೀ ದೇಶಕ್ಕೆ ಅವರು ಕೊಟ್ಟಿದ್ದಾರೆ. ಹಾಗಾಗಿಯೇ ಗ್ಲೋಬಲ್ ಡೆಮಾಕ್ರಸಿ ಇಂಡೆಕ್ಸ್ನಲ್ಲಿ ಭಾರತ ಒಂದು ಸರ್ವಾಧಿಕಾರಿ ಸ್ಥಾನದತ್ತ ಹೋಗ್ತಾ ಇದೆ ಅಂತ ಅದು ಇಂಡೆಕ್ಸ್ ಏನು ಹೇಳುತ್ತೋ ಅದನ್ನು ಪ್ರಧಾನಿಗಳು ತಮ್ಮ ಆಚರಣೆಯ ಮೂಲಕ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಅಂಥ ಪ್ರಜಾಪ್ರಭುತ್ವಕ್ಕೆ ಭಾರತ ಜಾರೋದಾದರೆ ಇಲ್ಲಿ ಅಲ್ಪಸಂಖ್ಯಾತರು ಮಾತ್ರವಲ್ಲ, ಬಡವರು ಮತ್ತು ಕೆಳಜಾತಿಯವರು ಯಾರೂ ಸಹ ಸುಭದ್ರರಲ್ಲ ಅನ್ನೋದನ್ನು ನೀವು ನೆನಪಿಟ್ಕೊಳ್ಬೇಕು. ಇದನ್ನು ನಾನು ಹೇಳಲಿಕ್ಕೆ ಮತ್ತೊಂದು ಕಾರಣ ಅಂತಂದರೆ, ಯಾರು ಬಹುಸಂಖ್ಯಾತರು ಅಂತ ಇರ್ತಾರೋ ಆ ಬಹುಸಂಖ್ಯಾತರಲ್ಲಿರೋ ಕೆಳ ಜಾತಿಗಳಲ್ಲಿ, ಅದರಲ್ಲಿ ಬಹಳ ದಲಿತರು ಯಾವ ಸ್ಥಿತಿಯಲ್ಲಿದ್ದಾರೆ ಅಂತಂದರೆ 2014ರಿಂದ 2023-24ರವರೆಗೆ ದೇಶದಲ್ಲಿ ಒಂದು ಪ್ರಕ್ರಿಯೆ ಶುರುವಾಗಿದೆ. ಅದು ಹಿಂದೆ ಇರಲಿಲ್ಲ ಅಂತಲ್ಲ, ಆದರೆ ಅದು ಎಷ್ಟು ವೇಗವಾಗಿ ವೃದ್ಧಿಗೊಂಡಿದೆ ಅಂತಂದರೆ ಅದಕ್ಕೆ ಗುಂಪು ಹತ್ಯೆ ಅಂತ ಹೇಳ್ತಾರೆ, ಮಾಬ್ ಲಿಂಚಿಂಗ್ ಅಂತ. ಭಾರತದಲ್ಲಿ ಈಗ ಮಾಬ್ ಲಿಂಚಿಂಗ್ ಅನ್ನೋದು ಸಾಮಾನ್ಯವಾಗಿ ಹೋಗಿದೆ. ಮತ್ತು ಆ ಮಾಬ್ ಲಿಂಚಿಂಗ್, ಈ ಗುಂಪು ಹತ್ಯೆಗೆ ಏನು ಸಾಂವಿಧಾನಿಕ ಪ್ರಜಾಪ್ರಭುತ್ವ ತಡೀಲಿಕ್ಕೆ ಏನೆಲ್ಲ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕಿತ್ತೋ ಅದರ ಬದಲಿಗೆ ಈಗ ಆಡಳಿತದಲ್ಲಿರುವ ಒಕ್ಕೂಟ ಏನಿದೆ ಅದು ಮೌನವಾಗಿದೆ. ಆ ಮೌನದ ಮೂಲಕ ಯಾವ ಶಿಕ್ಷೆಯನ್ನು ಆ ರೀತಿ ಗುಂಪು ಅಪರಾಧಕ್ಕೆ ನೀಡ್ತಾ ಇಲ್ಲ ಮಾತ್ರ ಅಲ್ಲ, ಮೌನವಾಗಿ ಅದಕ್ಕೆ ಬೆಂಬಲ ಸೂಚಿಸೋದ್ರಿಂದ ಕಳೆದ 10 ವರ್ಷಗಳಲ್ಲಿ ಈ ಗುಂಪು ಹತ್ಯೆಯ ಪ್ರಕರಣಗಳು ಅತ್ಯಧಿಕವಾಗಿ ಹೆಚ್ಚಾಗ್ತಾ ಇವೆ. ಅದಕ್ಕೆ ಕಾನೂನು ಭಾರತದಲ್ಲಿ ಇಲ್ಲ. ಮತ್ತು ಈ ಗುಂಪು ಹತ್ಯೆಗೆ ಬಲಿಯಾಗ್ತಿರೋರು ಅಲ್ಪಸಂಖ್ಯಾತರು ಮತ್ತು ದಲಿತರು ಅನ್ನೋದನ್ನು ನೆನಪಿಡಿ. ಭಾರತದಲ್ಲಿ ಇವತ್ತಿಗೂ ಕೂಡ ಅದು ಎಷ್ಟು ಸಂಖ್ಯೆಯಲ್ಲಿ ಆ ರೀತಿಯ ಒಂದು ಗುಂಪು ಹತ್ಯೆಗಳಾಗಿವೆ ಅನ್ನೋದಕ್ಕೆ ಒಂದು ಅಂಕಿ ಸಂಖ್ಯೆಗಳಿವೆ. ಆ ಅಂಕಿ ಸಂಖ್ಯೆಗಳನ್ನು ನಾನು 10 ವರ್ಷಗಳಲ್ಲಿ ಎಷ್ಟಾಗಿದೆ ಅಂತ ಹೇಳಲಿಕ್ಕೆ ನನಗೆ ಮತ್ತೊಂದು ಗಂಟೆಯ ಕಾರ್ಯಕ್ರಮವನ್ನು ನಡೆಸಬೇಕಾಗಿ. ಯಾಕೆಂದರೆ 2014ರಿಂದ 2021ರವರೆಗೆ ನೀವು ಭಾರತದಲ್ಲಿ ಎ ಇಂದ ಜೆಡ್ವರೆಗೆ ರಾಜ್ಯಗಳು ಅಥವಾ ಸ್ಥಳಗಳನ್ನು ಹುಡುಕಿದರೆ ಆ ಎ ಇಂದ ಜೆಡ್ಗಳವರೆಗೆ ಎಲ್ಲ ಸ್ಥಾನಗಳ, ಎಲ್ಲ ಊರುಗಳಲ್ಲೂ ಈ ಗುಂಪು ಹತ್ಯೆಗಳು ನಡೆದಿವೆ. ಕನಿಷ್ಠ 5-5 ಗುಂಪು ಹತ್ಯೆಗಳು ನಡೆದಿವೆ. ಆ ಅರ್ಥದಲ್ಲಿ ಭಾರತವು ಪ್ರಜಾಪ್ರಭುತ್ವದಲ್ಲಿ ಗುಂಪು ಹತ್ಯೆಯಂಥ ಅತ್ಯಂತ ಹೀನವಾದ, ಯಾವುದನ್ನು ಪ್ರಜಾಪ್ರಭುತ್ವದ ಹಿಂದಿನ ಬರ್ಬರ ಆಡಳಿತ ಸ್ಥಿತಿ ಅಂತ ಕರೀತಾರೋ ಆ ಸ್ಥಿತಿಯನ್ನು ಪ್ರಜಾಪ್ರಭುತ್ವದ ಉಪಸ್ಥಿತಿಯಲ್ಲೇ ಈ ಸರ್ಕಾರ ಆಗಲಿಕ್ಕೆ ಕೊಡ್ತಾ ಇದೆ ಮಾತ್ರ ಅಲ್ಲ, ಆ ರೀತಿ ಬಲಿಯಾಗ್ತಿರುವಂಥ ಜನವರ್ಗ ಏನಿದೆ, ಅಲ್ಪಸಂಖ್ಯಾತರು ಮತ್ತು ದಲಿತರು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರು, ಇವರ ಸುರಕ್ಷತೆ ಮತ್ತು ಇವರ ಜೀವ ಸಂರಕ್ಷೆಗೆ ಯಾವ ಆದ್ಯತೆಯನ್ನು ಕೊಡ್ತಾ ಇಲ್ಲ. ಮತ್ತು ಅದರ ಬಗ್ಗೆ ಈ ಆಡಳಿತಾರೂಢ ಪಕ್ಷದ ಪ್ರಣಾಳಿಕೆಯಲ್ಲಿ ಯಾವ ಸಂತಾಪವೂ ಇಲ್ಲ. ಅದನ್ನು ತಡಿಲಿಕ್ಕೆ ತಾನು ಏನು ಮಾಡ್ತೇನೆ ಅನ್ನೋ ಯಾವ ಆಶ್ವಾಸನೆಯೂ ಅದರಲ್ಲಿಲ್ಲ. ಹಾಗಾಗಿ ಯಾರು ಬರೀ ಅಲ್ಪಸಂಖ್ಯಾತರು ಮಾತ್ರ ಅಲ್ಲ, ಈ ದೇಶದ ಅಲ್ಪಸಂಖ್ಯಾತರು 100ಕ್ಕೆ 15 ಜನ ಇರ್ಬೋದು, ಆದರೆ ಇನ್ನೊಂದು 50 ಜನ ಬಡವರು ಮತ್ತು ಕೆಳಜಾತಿಯವರಿದ್ದಾರೆ. ಈ ಬಡವರು ಮತ್ತು ಕೆಳಜಾತಿಯವರು ಈ ರೀತಿಯ ಗುಂಪು ಹತ್ಯೆಗೆ ಹೆಚ್ಚು ಹೆಚ್ಚು ಬಲಿಯಾಗ್ತಾ ಇದ್ದಾರೆ. ಈ ಆಡಳಿತಾರೂಢ ಪಕ್ಷ ಮತ್ತೊಮ್ಮೆ ಏನಾದರೂ ಆಡಳಿತಕ್ಕೆ ಬಂದರೆ 50% ಈಗೇನು 100ಕ್ಕೆ 50 ಜನ ಏನಿದ್ದಾರೆ ಕೆಳ ಜನ ಅಂತ ಹೇಳಿದೆ, ಯಾರು ಸಂಪತ್ತಿನ 3% ಮಾತ್ರ ಹಂಚಿಕೊಳ್ಳುವ ಜನ ಏನಿದ್ದಾರೆ ಅವರು ಹೆಚ್ಚು ಹೆಚ್ಚು ಈ ಶ್ರೀಮಂತರ ಪರವಾದ ಗುಂಪು ಹತ್ಯೆಗೆ, ಗೂಂಡಾಗಿರಿಗೆ ಬಲಿಯಾಗುವ ಸಾಧ್ಯತೆಗಳು ಇನ್ನೂ ಹೆಚ್ಚಿವೆ ಅನ್ನೋದನ್ನು ಎಲ್ಲ ಸೂಚನೆಗಳು ನಮಗೆ ಕಾಣ್ತಾ ಇವೆ. ಹಾಗಾಗಿ ಒಂದು ದೇಶ ವಿಭಜಕವಾಗಿ ಈ ರೀತಿಯ ಪರಿಸ್ಥಿತಿ ಆದರೆ ಏನು ಜನ ಸುಮ್ಮನೆ ಕೂಡ್ತಾರಾ? ಇಲ್ಲ, ಜನ ಭುಗಿಲೇಳ್ಬೋದು, ದೇಶದ ಐಕ್ಯತೆಗೆ ಭದ್ರತೆಗೆ ಧಕ್ಕೆ ಆಗಬಹುದು, ಅದು ನಮ್ಮ ಸಹೋದರತ್ವಕ್ಕೆ ಧಕ್ಕೆ ತರ್ಬೋದು. ಹಾಗಾಗಿ ನಮ್ಮ ಸಂವಿಧಾನದ ಆಶಯ ಏನು ಹೇಳುತ್ತೆ? ನ್ಯಾಯ, ಸ್ವಾತಂತ್ರ್ಯ, ಸಮಾನತೆಯ ಮೂಲಕ ನಾವು ಸಹೋದರತ್ವವನ್ನು ತರ್ತೇವೆ. ಸಹೋದರತ್ವವನ್ನು ಯಾತಕ್ಕಾಗಿ ತರ್ತೇವೆ ಅಂತಂದರೆ ವ್ಯಕ್ತಿಯ ಘನತೆ ಮತ್ತು ದೇಶದ ಐಕ್ಯತೆಯನ್ನು ಉಳಿಸ್ಲಿಕ್ಕಾಗಿ ಅಂತ. ಈಗ ಈ ಎಲ್ಲ ಪ್ರಕ್ರಿಯೆಗಳಿಂದ ವ್ಯಕ್ತಿಯ ಘನತೆಗೆ ಈ ಮಾಬ್ ಲಿಂಚಿಂಗ್ನಿಂದ, ಗುಂಪು ಹತ್ಯೆಯಿಂದ ಮತ್ತು ಆರ್ಥಿಕ ಅಸಮಾನತೆಗಳಿಂದ, ಸಾಮಾಜಿಕ ಅಸಮಾನತೆಗಳಿಂದ ಈ ಎಲ್ಲ ಸೂಚ್ಯಂಕಗಳು, ರೋಗ ಸೂಚ್ಯಂಕಗಳ ರಕ್ಷಣೆ ಏನಿದೆ ಅದರೆಲ್ಲದರಿಂದ ವ್ಯಕ್ತಿ ಘನತೆಗೆ ಧಕ್ಕೆಯಾಗಿದೆ. ಯಾವಾಗ ಈ ರೀತಿಯ ವ್ಯಕ್ತಿ ಘನತೆಗೆ ಧಕ್ಕೆ ಆಗ್ತದೆ ಆಗ ದೇಶದ ಐಕ್ಯತೆಗೂ ಧಕ್ಕೆ ಆಗುವ ಎಲ್ಲ ಲಕ್ಷಣಗಳು ಬರ್ತವೆ ಅಂತ ಈಗಾಗಲೇ ಮಣಿಪುರದಲ್ಲಿ ನಮಗೆ ಗೊತ್ತಾಗಿ ಹೋಗಿದೆ. ಆ ಲಕ್ಷಣಗಳು ಪಂಜಾಬ್ನಲ್ಲಿ ಕಾಣಿಸಿಕೊಳ್ಳಲಿಕ್ಕೆ ಶುರುವಾಗಿವೆ. ಅಸಮಾಧಾನ ರೈತರಲ್ಲಿ ಹೆಚ್ಚಾಗ್ತಾ ಇದೆ, ಅಸಮಾಧಾನ ಕಾರ್ಮಿಕರಲ್ಲಿ ಹೆಚ್ಚಾಗ್ತಾ ಇದೆ. ಆ ಅಸಮಾಧಾನ ಯಾವ ರೀತಿ ಉಲ್ಬಣಗೊಳ್ಬೋದು ಅನ್ನೋದನ್ನು ನಾವು ಕೋವಿಡ್ ಸಾಂಕ್ರಾಮಿಕ ಕಾಲದಲ್ಲಿ ನೋಡಿದ್ದೇವೆ. ಯಾವ ದೇಶದಲ್ಲಿ ಜನ ಬಹುಸಂಖ್ಯೆಯಲ್ಲಿ ಬಡವರಾಗಿರ್ತಾರೆ, ಆರೋಗ್ಯಹೀನರಾಗಿರ್ತಾರೆ, ಶಿಕ್ಷಣ ವಂಚಿತರಾಗಿರ್ತಾರೆ, ನಿರುದ್ಯೋಗಿಗಳಾಗಿರ್ತಾರೆ, ಅಂತಹ ದೇಶದಲ್ಲಿ ಸಮಾಜ ಉಡಾಯಿಸುವ ಬಾಂಬಿನಡಿ ಇರುವ ಸಮಾಜವಾಗಿರುತ್ತೆ ಅಂತ ಅಂಬೇಡ್ಕರ್ ಸಂವಿಧಾನವನ್ನು ಅರ್ಪಿಸುವಾಗ 1949 ನವೆಂಬರ್ 26ರಂದು ತಮ್ಮ ಕೊನೆಯ ಭಾಷಣದಲ್ಲಿ ಹೇಳಿದರು. ಅಂಬೇಡ್ಕರ್ರ ಅಪಾಯವನ್ನು ಈ ಸರ್ಕಾರ ತಟ್ಟೆಯಲ್ಲಿಟ್ಟು ನಮ್ಮ ಮುಂದೆ ತರ್ತಾ ಇದೆ. ಇದನ್ನು ಸ್ವೀಕರಿಸ್ತಿರೋ ಅಥವಾ ನಿರಾಕರಿಸಿ ಈ ಆಡಳಿತ ಪಕ್ಷವನ್ನು ಕೆಳಗಿಳಿಸ್ತಿರೋ ಅನ್ನೋ ಪ್ರಜ್ಞಾವಂತಿಕೆ ನಿಮ್ಮಲ್ಲಿ ಬರಲಿ ಅನ್ನೋ ಕಾರಣಕ್ಕಾಗಿ ಇಷ್ಟು ವಿವರಗಳ ಮೂಲಕ ನಿಮ್ಮ ಮುಂದೆ ನಾನು ಬಂದಿದ್ದೇನೆ. ಧನ್ಯವಾದಗಳು. ಈ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಮೂಲಕ ಈ ಥರದ ವಿಚಾರಗಳನ್ನು ಪ್ರಸಾರ ಮಾಡಲಿಕ್ಕೆ ಬೆಂಬಲವನ್ನು ನೀಡಿ ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.